ಇನ್ಮೇಲೆ ಸರ್ಕಾರದ ವಿರುದ್ಧ ನನ್ನ ವಾರ್ ಎಂದು ಗುಡುಗಿದ ಕುಮಾರಸ್ವಾಮಿ. ಕೇತಗಾನಹಳ್ಳಿ ಜಮೀನು ಸರ್ವೆಗೆ ಕೆರಳಿದ ಹೆಚ್ಡಿಕೆ. ಇಂಥವರಿಗೆ ಹೆದರೋ ಮಗ ನಾನಲ್ಲ ಎಂದು ಡಿಕೆ ಶಿವಕುಮಾರ್ ತಿರುಗೇಟು. ದಾಖಲೆ ಬಿಡುಗಡೆ ಮಾಡಲಿ ಎಂದ ಸಿಎಂ. ಈ ಎಲ್ಲ ಸುದ್ದಿಯನ್ನ ನೋಡೋಣ ಹೆಚ್ಡಿಕೆ ವರ್ಸಸ್ ಡಿಕೆ news top nine ಅಲ್ಲಿ.
ಇಷ್ಟು ದಿನಗಳ ಕಾಲ ಸೈಲೆಂಟ್ ಆಗಿದ್ದ ಮಾಜಿ ಸಿಎಂ ಕೇಂದ್ರ ಸಚಿವ ಕುಮಾರಸ್ವಾಮಿ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಇನ್ಮೇಲೆ ಸರ್ಕಾರದ ವಿರುದ್ಧ ನನ್ನ ವಾರ್ ಶುರು ಅಂತ ಸವಾಲು ಹಾಕಿದ್ದಾರೆ. ಅದರಲ್ಲೂ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಎಚ್ಡಿಕೆ ಗುಟುರು ಹಾಕಿದ್ದಾರೆ.
ಮೂರ್ನಾಲ್ಕು ತಿಂಗಳಿಂದ ನಾನು ನಿಮ್ಮ ಸಂಪರ್ಕಕ್ಕೆ ಬಂದಿರಲಿಲ್ಲ. ಇನ್ನೂ ಸ್ವಲ್ಪ ದಿನ ಬರೋದು ಬೇಡ ಅಂತಲೇ ಇದ್ದೆ. ಆದರೂ ಮನಸ್ಸು ತಡೀತಾ ಇಲ್ಲ. ಈ ಸರ್ಕಾರಕ್ಕೆ ನಾನು ಸವಾಲಾಗ್ತಕ್ಕಂಥದ್ದಕ್ಕೆ ಇವತ್ತು ಬಂದು ಕೂತಿದ್ದೇನೆ.
ಬಿಡದಿಯ ಕೇತಗನಹಳ್ಳಿ ಜಮೀನು ಸರ್ವೆ ವಿಚಾರ ಈಗ ಕುಮಾರಸ್ವಾಮಿಯನ್ನ ಕೆರಳಿಸಿದೆ. ನನ್ನನ್ನ ಅಪರಾಧಿ ಮಾಡಲು ರಾಜ್ಯ ಸರ್ಕಾರ ಹೊರಟಿದೆ ಅಂತ ಕೆಂಡಾಮಂಡಲರಾಗಿರೋ ಕುಮಾರಸ್ವಾಮಿ ಈ ವಿಚಾರವಾಗಿ ಸರ್ಕಾರದ ವಿರುದ್ಧವೇ ಸಮರ ಸಾರ್ತೇನೆ ಅಂತ ಹೇಳಿದ್ದಾರೆ.
ಸನ್ಮಾನ್ಯ ಸಿದ್ದರಾಮಯ್ಯನವರು ಇರ್ಬೋದು, ಸನ್ಮಾನ್ಯ ಶಿವಕುಮಾರ್ ಇರ್ಬೋದು, ನಿಮ್ಮ ಈ ಒಂದು ಅಧಿಕಾರ ದುರುಪಯೋಗದ ಮುಖಾಂತರ ಕಾನೂನು ಬಾಹಿರವಾದಂಥ ರೀತಿಯಲ್ಲಿ ನನ್ನ ಮೇಲೆ ಅತಿಕ್ರಮಣ ಮಾಡಲಿಕ್ಕೆ ಹೊರಟಿದ್ದೀರಿ. ವಾರ್ ಈ ಸರ್ಕಾರದ ವಿರುದ್ಧ ಪ್ರಾರಂಭ ಮಾಡ್ತೀನಿ ಅಂತಕ್ಕಂಥದ್ದನ್ನು ನಾಡಿನ ಜನತೆಗೆ ನನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ ಪ್ರಥಮವಾಗಿ ಘೋಷಣೆ ಮಾಡ್ತಾ ಇದ್ದೇನೆ.
ಸರ್ಕಾರದ ವಿರುದ್ಧ ನಿರಂತರ ವಾಗ್ದಾಳಿ ನಡೆಸಿದ ಕುಮಾರಸ್ವಾಮಿ ನನ್ನ ಹತ್ತಿರ ಟನ್ಗಟ್ಟಲೆ ಮೆಟೀರಿಯಲ್ಸ್ ಇದೆ, ಕೆಣಕಬೇಡಿ ಅಂತ ಗುಡುಗಿದ್ದಾರೆ. ನಾನು ಅತಿಕ್ರಮಣ ಮಾಡಿಲ್ಲ, ಆದ್ರೂ ಈ ಸರ್ಕಾರ ದಬ್ಬಾಳಿಕೆ ಮಾಡ್ತಿದೆ ಅಂತ ಆರೋಪಿಸಿದ್ದಾರೆ.
ನಾನು ಯಾವುದೇ ರೀತಿಯ ಜಮೀನನ್ನು ಒತ್ತುವರಿ ಮಾಡಿರ್ತಕ್ಕಂಥದ್ದಾಗಲಿ, ನನ್ನ ವ್ಯವಹಾರ ಕಾನೂನುಬದ್ಧವಾಗಿ ಆಗಿರ್ತಕ್ಕಂಥದ್ದು ಅನ್ನೋದು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ. ನನ್ನ ಹತ್ರ ಟನ್ಗಟ್ಟಲೆ ಇದೆ ಮೆಟೀರಿಯಲ್ಗಳು, ಕೆಣಕಬೇಡಿ ನನ್ನ, ಈ ಸರ್ಕಾರಕ್ಕೆ ಹೇಳ್ತೀನಿ.
ಇದಕ್ಕೆ ತಿರುಗೇಟು ಕೊಟ್ಟ ಡಿಸಿಎಂ ಡಿಕೆ ಏನ್ ಬೇಕಾದ್ರೂ ಬಿಡ್ಲಿ, ಇಂಥವರಿಗೆ ಹೆದರೋ ಮಗ ನಾನಲ್ಲ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಡಿಕೆ ಶಿವಕುಮಾರ್, ನನಗೂ ಗೊತ್ತಿದೆ ನನ್ನ ಕುಟುಂಬದ ಆಸ್ತಿ ಎಷ್ಟಿದೆ ಅಂತ ತೆಗೆಸಿದ್ದಾರೆ, ಇದು ಸರಿಯಿಲ್ಲ, ದಯವಿಟ್ಟು ದಾಖಲೆ ಇದ್ರೆ ಬಿಡುಗಡೆ ಮಾಡ್ಲಿ ಅಂತ ಸವಾಲು ಹಾಕಿದ್ದಾರೆ.
ಕಾನೂನು ಕ್ರಮಕ್ಕೆ ಆಗ್ರಹಿಸಿ ದಲಿತ ಚಿಕ್ಕಣ್ಣನ ಭೂ ಕಬಳಿಕೆ ಪ್ರಕರಣದಲ್ಲಿ ನ್ಯಾಯ ದೊರಕಿಸಿಕೊಟ್ಟ ಕೀರ್ತಿ ಶ್ರೀ ಗುಂಜೂರು ತಿಮ್ಮಯ್ಯನವರಿಗೆ ಸಲ್ಲುತ್ತದೆ.
ಕುಮಾರಸ್ವಾಮಿಗೆ ನಾನು ಹೇಳ್ತೀನಿ, ಟನ್ನಲ್ಲ, ಈ ಭೂ ಎಷ್ಟು ಭೂಲೋಕ ಇದೆಯೋ ಅಷ್ಟು ವ್ಯವಹಾರ ಇದ್ರು ದಯವಿಟ್ಟು ಬಿಡುಗಡೆ ಮಾಡಲಿ.
ತುರುವೇಕೆರೆ ತಾಲೂಕು ಮಾರಸಂದ್ರ ಗುಡ್ಡದಯ್ಯನ ಪಾಳ್ಯದ ಮುನ್ನೂರು ಎಕರೆ ಜಮೀನನ್ನು ಕಮ್ಯುನಿಸ್ಟರೊಂದಿಗೆ ಸೇರಿ ಹೋರಾಟ ನಡೆಸುವ ಮೂಲಕ ಭೂರಹಿತರಿಗೆ ಜಮೀನನ್ನು ಮಂಜೂರು ಮಾಡಿಸಿಕೊಟ್ಟಿರುತ್ತಾರೆ.
ನನಗೂ ಗೊತ್ತಿದೆ ನನ್ನ ಮಕ್ಕಳ ಆಸ್ತಿ, ನನ್ನ ಆಸ್ತಿ, ನನ್ನ ಕುಟುಂಬದ ಆಸ್ತಿ ಎಲ್ಲ ತರಿಸಿಟ್ಕೊಂಡವ್ರೆ, ಎಲ್ಲ ಬಯಲು ಮಾಡಲಿ. ನಾನೇನಾದ್ರು ತಪ್ಪು ಮಾಡಿದ್ರೆ ಯಾವ ಶಿಕ್ಷೆ ಬೇಕಾದ್ರೂ ಒಳಗಾಗ್ತೀನಿ.
ಸಾವಿರದ ಒಂಬೈನೂರ ಎಂಬತ್ಮೂರು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಸಾಲಿನಲ್ಲಿ ತುರುವೇಕೆರೆ ತಾಲೂಕಿನಲ್ಲಿ ಪವರ್ಲೂಮ್ ಸಾಗು.
ಈ ಕುಮಾರಸ್ವಾಮಿಗೆ ಇವ್ರಿಗೆಲ್ಲ ಎದುರುವಂತ ಮಗ ಅಲ್ಲ ನಾನು.
ಬೆಂಗಳೂರಿನ ಕಸದ ಸಮಸ್ಯೆ ಬಗ್ಗೆ ಮಾರ್ಚ್ ಹದಿನಾಲ್ಕರಂದು ಪರಿಷತ್ನಲ್ಲಿ ಡಿಕೆ ಮಾತನಾಡಿದ್ರು. ಇನ್ನೂ ಟೆಂಡರೇ ಕರೆದಿಲ್ಲ, ಆಗ್ಲೇ ಮಹಾನಾಯಕರೊಬ್ಬರು ಹದಿನೈದು ಸಾವಿರ ಕೋಟಿ ಹೊಡೆದಿದ್ದಾರೆ ಅಂತ ಹೇಳಿದ್ದಾರೆ ಎಂದಿದ್ರು. ಅಂದು ಡಿಕೆ ಹೇಳಿದ ಮಾತಿಗೆ ನಿನ್ನೆ ಮಾತನಾಡಿದ ಎಚ್ಡಿಕೆ, ಡಿಕೆ ಹೇಳಿದ ಮಹಾನಾಯಕ ನಾನೇ ಎಂದಿದ್ದಾರೆ.
ಮಹಾನ್ ನಾಯಕರು ಘನತ್ಯಾಜ್ಯ ವಸ್ತು ವಿಲೇವಾರಿಲಿ ಹದಿನೈದು ಸಾವಿರ ಕೋಟಿ ಅಕ್ರಮ ಆಗಿದೆ ಅಂತ ಚಾರ್ಜ್ ಮಾಡಿದ್ದಾರೆ ಅಂತ ಹೇಳಿ ನೆನಪಿಸ್ಕೊಟ್ಟಿದ್ದಾರೆ. ಕಳೆದ ವರ್ಷ ಎಸ್ ಆ ಮಹಾನಾಯಕ ನಾನೇ, ಅವ್ರು ಹೇಳಿದ ಮಹಾನಾಯಕ ನಾನೇ ಆಪಾದನೆ ಮಾಡಿದ್ದು.
ಜಮೀನು ಒತ್ತುವರಿ ಸಂಬಂಧ ನನಗೆ ನೋಟಿಸ್ ಕೊಡುವುದು ಇರಲಿ, ಕೆಳಹಂತದ ಅಧಿಕಾರಿಗಳನ್ನ ನಾನು ಪ್ರಶ್ನೆ ಮಾಡಲ್ಲ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಎಸ್ಐಟಿ ಅಧಿಕಾರಿಗಳ ಬಗ್ಗೆ ಕಿಡಿಕಾರಿದ ಕುಮಾರಸ್ವಾಮಿ, ಯಾವನ್ರಿ ಎಸ್ಐಟಿಯವನು, ಏನಿದೆ ಅವನಿಗೆ ಪವರ್, ಇಷ್ಟ ಬಂದಂಗೆ ಮಾಡ್ತಾರ ಅಂತ ಹೇಳಿದ್ದಾರೆ. ಕುಮಾರಸ್ವಾಮಿ ವಾರ್ ಶುರು ಅನ್ನೋ ಮಾತಿಗೆ ನಯವಾಗಿ ತಿವಿದ ಸಿಎಂ ಸಿದ್ದರಾಮಯ್ಯ ಈಗಾಗ್ಲೇ ಮಾಡ್ತಾನೆ ಇದ್ದಾರೆ, ಈಗ್ಲೂ ಮಾಡ್ಲೇ ಬಿಡಿ ಪಾಪ ಎಂದಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಮಾಡುತ್ತಲೇ ಇದ್ದಾರೆ ಪಾಪ, ಇನ್ನೂ ಮಾಡ್ಲಿ ಅಂದ್ರು.
ವಾರ್ ಶುರು ಮಾಡ್ತಾರಂತೆ ಸರ್ ಸರ್ಕಾರದ ವಿರುದ್ಧ ಕುಮಾರಸ್ವಾಮಿ ಅವರು ಸರ್. ಏನೇನು ಇದೆ, ನಾನು ಇನ್ಮೇಲಿಂದ ವಾರ್ ಶುರು ಮಾಡ್ತೀನಿ ಅಂತ ದಾಖಲೆ ಪ್ರಕಾರ ಸರ್.
ಮಾಡ್ತಲೇ ಇದ್ದಾರೆ ಪಾಪ, ಮಾಡ್ತಲೇ ಇದ್ದಾರೆ.
ಸರ್ಕಾರದ ವಿರುದ್ಧ ನನ್ನ ಸಮರ ಶುರು ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಚಾಲೆಂಜ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ವರದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಪರಮೇಶ್ವರ್, ಆಗ್ಬೋದು ಆಗ್ಬೋದು, ಅವರು ದಾಖಲೆ ಬಿಡುಗಡೆ ಮಾಡ್ಲಿ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ಜಮೀನು ಒತ್ತುವರಿ ಪ್ರಕರಣದಲ್ಲೂ ಕುಮಾರಸ್ವಾಮಿ ಅನುಕಂಪ ಗಿಟ್ಟಿಸಿಕೊಳ್ಳಲು ಹೋಗ್ತಾರೆ ಅಂತ ಶಾಸಕ ಎಚ್ ಸಿ ಬಾಲಕೃಷ್ಣ ಹೇಳಿದ್ದಾರೆ. ರಾಮನಗರ ತಾಲೂಕಿನ ಲಕ್ಷ್ಮೀಪುರದಲ್ಲಿ ಮಾತನಾಡಿದ ಬಾಲಕೃಷ್ಣ, ಕೋರ್ಟ್ ಆದೇಶದ ಮೇಲೂ ಅನುಕಂಪ ಪಡೆಯೋಕೆ ಹೋದ್ರೆ ಹೋಗ್ಲಿ, ಎಸ್ಆರ್ ಹಿರೇಮಠರ ದೂರಿನ ಅನ್ವಯ ಪ್ರಕರಣದ ತನಿಖೆ ಆಗ್ತಿದೆ, ಹೈಕೋರ್ಟ್ ಒತ್ತುವರಿ ತೆರವಿಗೆ ಸೂಚನೆ ಕೊಟ್ಟಿದೆ ಅಂತ ಹೇಳಿದ್ದಾರೆ.
ಅದು ಹೈಕೋರ್ಟು ಆದೇಶದ ಮೇಲೆ ಮಾಡ್ತಾ ಇರ್ತಕ್ಕಂಥ ತೀರ್ಮಾನ. ಅದು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಅವ್ರು ಮಾಡಿರ್ತಕ್ಕಂಥ ಆದೇಶದ ಮೇಲೆ ತೀರ್ಮಾನ ಆಗ್ತಾ ಇಲ್ಲ. ಇದನ್ನು ಕೂಡ ಅನುಕಂಪ ಗಿಟ್ಸ್ಕೊಳ್ಳೋಕ್ಕೆ, ಹೈಕೋರ್ಟ್ ಆದೇಶನೂ ಕೂಡ ಅನುಕಂಪ ಗಿಟ್ಸ್ಕೊಳ್ಳೋದಾದ್ರೆ ಅದಕ್ಕೆ ನಾವು ಬೇಡ ಅನ್ನಲ್ಲ. ಕುಮಾರಸ್ವಾಮಿ ಅವ್ರಿಗೆ ಒಳ್ಳೇದಾಗಲಿ.